ಹಾಯ್, ಹಲೋ, ನಮಸ್ತೆ. ನಾನು ಪ್ರಶಾಂತ್ ಸೂಲಿಬೆಲೆ. ಹೊಸಕೋಟೆ ಪಶುಸಂಗೋಪನೆ ಇಲಾಖೆ ಆವರಣದಲ್ಲಿ ಇಂದು ವಿವಿಧ ಇಲಾಖೆಯ ರೈತರಿಗೆ ನಾನಾ ರೀತಿಯ ಸೌಲಭ್ಯಗಳನ್ನು ಶಾಸಕ ಶರತ್ ಬಚ್ಚೇಗೌಡರು ವಿತರಣೆ ಮಾಡಿದರು. ಪಶುಪಾಲನೆ ಇಲಾಖೆಯಿಂದ ಇಪ್ಪತ್ತು ಮಂದಿ, ಕೃಷಿ ಇಲಾಖೆಯಿಂದ ಮೂವತ್ತಾರು ಮಂದಿ, ತೋಟಗಾರಿಕೆ ಇಲಾಖೆಯಿಂದ ಮೂವತ್ತಾರು ಮಂದಿ ಹಾಗೂ ರೇಷ್ಮೆ ಇಲಾಖೆಯಿಂದ ಹನ್ನೆರಡು ಮಂದಿ ಸೇರಿ ಒಟ್ಟು ನೂರ ನಾಲ್ಕು ಜನ ಫಲಾನುಭವಿಗಳಿಗೆ ವಿವಿಧ ರೀತಿಯ ಸವಲತ್ತುಗಳನ್ನು ಶಾಸಕರು ವಿತರಣೆ ಮಾಡಿದರು. ಒಟ್ಟಾರೆ ಎಪ್ಪತ್ತ್ಮೂರು ಲಕ್ಷದ ಹದಿನೈದು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ರೂಪಾಯಿ ಬೆಲೆ ಬಾಳತಕ್ಕಂಥ ನಾನಾ ರೀತಿಯ ಕೃಷಿ ಪರಿಕರಗಳನ್ನು ಶಾಸಕರು ವಿತರಣೆ ಮಾಡಿದರು. ಈ ಕಾರ್ಯಕ್ರಮವನ್ನು ತಾಲೂಕ್ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಸಹಾಯ ನಿರ್ದೇಶಕರು, ಸ್ಥಳೀಯ ಮುಖಂಡರು, ರೈತ ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಮತ್ತು ಅಧಿಕಾರಿ ವರ್ಗದವರಿಗೆ ಮತ್ತು ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಫಲ.
ಈ ನಾಲ್ಕು ಇಲಾಖೆಗಳನ್ನು ಕೂಡ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮನ ಈ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದ್ದಕ್ಕೆ ಅವ್ರಿಗೆ ಮತ್ತೆ ಎಲ್ಲ ನಮ್ಮ ಎಡಿಗಳಿಗೆ ಬಂದಿರತಕ್ಕಂಥವ್ರಿಗೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ತಾಲೂಕಿಗೆ, ಹೊಸಕೋಟೆ ತಾಲೂಕಿಗೆ ಒಂದಕ್ಕೆ ಪಶುಪಾಲನೆ ಇಲಾಖೆಯಿಂದ ಸುಮಾರು ಇಪ್ಪತ್ತು ಫಲಾನುಭವಿಗಳಿಗೆ ಹತ್ತತ್ರ ಏಳು ಲಕ್ಷ ರೂಪಾಯಿಯಷ್ಟು ಸವಲತ್ತುಗಳ ವಿತರಣೆ ಇವತ್ತು ಪಶುಪಾಲನೆ ಇಲಾಖೆ ಕಡೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಸುಮಾರು ಮೂವತ್ತಾರು ಫಲಾನುಭವಿಗಳಿಗೆ ಹತ್ತತ್ರ ಮೂವತ್ತಾರು ಲಕ್ಷ ರೂಪಾಯಿಗಳಷ್ಟು ಸವಲತ್ತನ್ನ ಇವತ್ತು ತೋಟಗಾರಿಕೆ ಇಲಾಖೆಯಿಂದ ವಿತರಣೆ ಆಗಿರ್ತಕ್ಕಂಥದ್ದು. ಕೃಷಿ ಇಲಾಖೆ ವತಿಯಿಂದ ಮೂವತ್ತಾರು ಫಲಾನುಭವಿಗಳಿಗೆ ಹದಿನೇಳು ಲಕ್ಷ ರೂಪಾಯಿಯಷ್ಟು ಸವಲತ್ತುಗಳ ವಿತರಣೆ, ಮತ್ತೆ ರೇಷ್ಮೆ ಇಲಾಖೆಯ ವತಿಯಿಂದ ಹನ್ನೆರಡು ಫಲಾನುಭವಿಗಳಿಗೆ ಹದಿನಾಲ್ಕು ಲಕ್ಷ ರೂಪಾಯಿಯಷ್ಟು ಇವತ್ತು ಸವಲತ್ತುಗಳ ವಿತರಣೆ. ಒಟ್ಟಾರೆ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಸವಲತ್ತುಗಳನ್ನ ಇವತ್ತು ಸರ್ಕಾರದ ವತಿಯಿಂದ ನೇರವಾಗಿ ರೈತರಿಗೆ ವಿತರಣೆ ಮಾಡುವಂತ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು. ಹೊಸಕೋಟೆ ತಾಲೂಕಲ್ಲಿ ನಮ್ಗೆ ವಿಶೇಷ ಏನಂತಂದ್ರೆ, ಹೆಮ್ಮೆ ಏನಂತಂದ್ರೆ, ಬೇರೆ ಬೇರೆ ತಾಲೂಕುಗಳಲ್ಲಿ ಈ ಸವಲತ್ತುಗಳನ್ನ ಪಡಿಬೇಕಂತಂದ್ರೆ ಸಾಕಷ್ಟು ಕೆಲಸಗಳನ್ನ ಮಾಡಿ, ಕಸರತ್ತನ್ನ ಮಾಡಿ, ಖರ್ಚುಗಳನ್ನ ಮಾಡಿದ ನಂತರ ಸಿಗಂತ ಸವಲತ್ತುಗಳನ್ನ ಇವತ್ತು ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಇವತ್ತು ರೈತರಿಗೆ ಸರ್ಕಾರದಿಂದ ಬರುತ್ತಾ ಅವರ ಹಕ್ಕುಗಳನ್ನ ತಲುಪಿಸಂತ ಕೆಲಸ ಮಾಡ್ತಾ ಇದ್ರೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಅನಂತ ಅನಂತ ಧನ್ಯವಾದಗಳು. ರೈತರ ವತಿಯಿಂದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಗಳನ್ನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಹನಿ ನೀರಾವರಿಯಿಂದ ಹಿಡಿದು, ಕೃಷಿ ಹೊಂಡದಿಂದ ಹಿಡಿದು, ಮಿನಿ ಟ್ರ್ಯಾಕ್ಟರು, ಟಿಲ್ಲರು, ರೋಟೋವೇಟರು, ಇವತ್ತು ಪಶುಗಳಿಗೆ ಬೇಕಾದಂತ, ನಮ್ಮಲ್ಲಿರ್ತಕ್ಕಂಥ ರಾಸುಗಳಿಗೆ ಬೇಕಾದಂತ ಚಾಫ್ ಕಟರ್ಗಳು ಇವೆಲ್ಲವನ್ನೂ ಕೂಡ ಇವತ್ತು ನಮ್ಮ ಒಂದು ಸರ್ಕಾರದ ವತಿಯಿಂದ ರೈತರಿಗೆ ವಿತರಣೆ ಆಗಂತ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಇವತ್ತು ಮಾಡ್ಕೊಂತಾ ಬರ್ತಾ ಇದ್ದಾರೆ. ನಮ್ಮ ಕೃಷಿ, ನಮ್ಮ ರೇಷ್ಮೆ ಏಡಿಯವರು ಬೇಸರದಿಂದ ಹೇಳಿದ್ರು, ರೇಷ್ಮೆ ಬೆಳೆ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಕಡಿಮೆ ಆಗ್ತಾ ಇದೆ ಅಂತೇಳಿ, ಏನಾದ್ರೂ ಮಾಡಿ ಬೆಳೆಗಳನ್ನ ಬೆಳೆಸಂತ ಕೆಲಸನ ಮಾಡಬೇಕು ಅಂತೇಳಿ. ಆದ್ರೆ ದುರ್ದೈವಶಾತ್ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಏನಾಗ್ತದೆ ಅಂದ್ರೆ ಬಿಲ್ಡಿಂಗ್ಗಳು ಬೆಳೀತಾವೆ, ಬೆಳೆಗಳು ಬೆಳೆಯಂತದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ನಗರೀಕರಣ ಆಗ್ತಾ ಇರ್ತಕ್ಕಂಥದ್ದು ಸಹ ಸಹಜ. ಅದು ನಾವ್ ಈ ತರ ನಗರ ಬೆಳ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಭಾಗದಲ್ಲಿ ಅತಿ ವೇಗವಾಗಿ ಬೆಂಗಳೂರು ಕೂಡ ಅಥವಾ ಹೊಸಕೋಟೆನೂ ಕೂಡ ಬೆಂಗಳೂರಿನ ಒಂದು ಭಾಗ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹಿಡುವಳಿ ಭೂಮಿ ಏನಿದೆ, ಹಿಡುವಳಿ ಭೂಮಿಯ ಪ್ರಮಾಣನೇ ಇವತ್ತು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ವಿತರಣೆ ಮಾಡಿದಂತ ಸಂದರ್ಭದಲ್ಲಿ ಕೂಡ ಗಮನಿಸಿದ್ರೆ ಹೆಚ್ಚಾಗಿ ಜಡಗೇನಹಳ್ಳಿ ಹೋಬಳಿ, ನಂದಗುಡಿ ಹೋಬಳಿ, ಸೂಲಿಬೆಲೆ ಹೋಬಳಿಯಿಂದ ಫಲಾನುಭವಿಗಳು ಬಂದಿದ್ದಾರೆ. ಬಿಟ್ರೆ ಇವತ್ತು ನಾವು ಕಸ್ಬಾ ಮತ್ತೆ ಅನಗೊಂಡಹಳ್ಳಿ ಹೋಬಳಿ ಕಡೆ ಎಲ್ಲಿಗಾಗ್ಲೇ ನಗರ ಬೆಳ್ಕೊಂಡು ಬಂದಿದೆ, ಅಲ್ಲಿಗಾಗ್ಲೇ ನಾವು ರೈತರ ಸಂಖ್ಯೆ ಅಥವಾ ಫಲಾನುಭವಿಗಳ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ತಾಲೂಕಲ್ಲಿರ್ತಕ್ಕಂಥ ಐದು ಹೋಬಳಿಗಳ ಪೈಕಿ ಎರಡೂವರೆ ಹೋಬಳಿನೇ ಇವತ್ತು ಮಿಕ್ಕೋಗಿರೋದು. ಆ ಒಂದು ನಿಟ್ಟಿನಲ್ಲಿ ರೈತರ ಒಂದು ಹಿತ ಕಾಪಾಡಂಥದ್ದು, ರೈತರಿಗೆ ಒಂದು ಪ್ರೋತ್ಸಾಹ ಕೊಡುವಂಥದ್ದು, ರೈತರು ತಮ್ಮ ಮೂಲ ವೃತ್ತಿನ ಮುಂದುವರ್ಸ್ಕೊಳ್ಳೋದಕ್ಕೆ ಏನೇನೆಲ್ಲ ಪ್ರೋತ್ಸಾಹ ಸರ್ಕಾರದ ಕಡೆಯಿಂದ ಮಾಡಬೇಕೋ ಅದು ಸರ್ಕಾರ ಪ್ರಾಮಾಣಿಕವಾಗಿ ಅದರೆಲ್ಲದರಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದೆ.